ಹ್ಞೂ ಒಂದು ಕೇಸು ಅಕ್ವಿಟ್ ಆಗಿದೆ, ಆಯ್ತು. ಇವನು ಎಲ್ಲದಾನೆ ಈಗ ಗೊತ್ತಿಲ್ಲ. ಅರವಿಂದ್ ಅಲಿಯಾ ಸಂಪಂಗಿ ರಾಮಚಾರಿ. ಹಾಂ ಹಾಂ ಹದಿನಾಲ್ಕರ ಖುಲಾಸೆ ಆಗಿದೆಯಲ್ಲಪ್ಪ ನಿಂದು. ಹಾಂ, ಆಮೇಲಿಂದ ಯಾವ ಸ್ಟೇಷನಲ್ಲೂ ಕೇಸ್ ಆಗಿಲ್ವಾ? ಹಾಂ, ಅರ್ಜಿ ಕೊಡು. ಅರುಣ್ ಕುಮಾರ್ ಅಲಿಯಾಸ್ ಚಿನ್ನಿ
ಡೆತ್ ಆಗೋದು. ಹಾಂ, ಡೆತ್ ಆಗೋದು ಸರ್.
ಪಕ್ಕನಾ?
ಹಾಂ ಸರ್, ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ Right sir.
ಮತ್ತು ಇವನ್ ಡೆತ್ ಸರ್ಟಿಫಿಕೇಟ್ ಕಲೆಕ್ಟ್ ಮಾಡಿ ಕ್ಲೋಸ್ ಮಾಡಿಸು. Ramesh bin Medurappa, Mukesh bin late Palani. ಎರಡು ಸಾವಿರದ ಹತ್ತರಲ್ಲೇ ಖುಲಾಸೆ ಆಗಿದೆಯಲ್ಲಪ್ಪ ರಾಬ್ರಿ ಕೇಸು. ಹಾಂ, ಆಮೇಲೆ ಯಾವ ಸ್ಟೇಷನಲ್ಲೂ ಕೇಸ್ ಆಗಿಲ್ವಾ? ಹಾಂ, ಯಾವುದೇ ಸ್ಟೇಷನಲ್ಲಿ ಆಗಿಲ್ಲ. ಆಯ್ತು, ಅರ್ಜಿ ಕೊಡು. ಆಯ್ತು. Mohan bin Dhanpal same case acquit ಆಗಿದೆ, ಅರ್ಜಿ ಕೊಡು. ನಾಗೇಶ್ ಬಿನ್ ಪುಟಾಣಿ ಅಕ್ವಿಟ್ ಆಗಿದೆಯಲ್ಲ,
ಹೌದು.
ಆಮೇಲೆ ಯಾವುದು ಕೇಸ್ ರಿಜಿಸ್ಟರ್ ಆಗಿಲ್ವಾ? ಹಾಂ, ಅದೊಂದೇ ಕೇಸಾ?
ಇಲ್ಲ, ಸರ್ಜಾಪುರದಲ್ಲಿ ಅದು ಕೂಡ
ಹಾಂ,
ಅದು ಹತ್ತು ವರ್ಷ ಆಗಿದೆ.
ಅರ್ಜಿ ಕೊಡಪ್ಪ. ಹತ್ತು ವರ್ಷದಿಂದ ಯಾವುದು ಕೇಸ್ ರಿಜಿಸ್ಟರ್ ಆಗಿಲ್ಲ ಅಂತಂದರೆ ಇರೋ ಕೇಸ್ಗಳೆಲ್ಲ ಅಕ್ವಿಟ್ ಆಗಿದ್ರೆ, ಇರೋ ಕೇಸ್ಗಳೆಲ್ಲ ಅಕ್ವಿಟ್ ಆಗಿ ಹತ್ತು ವರ್ಷದಿಂದ ಕೇಸ್ ರಿಜಿಸ್ಟರ್ ಆಗಿಲ್ಲ ಅಂದರೆ ಕ್ಲೋಸ್ ಮಾಡಿ, ನಾವು ಒಳ್ಳೆಯವರಾಗಿದ್ದೀವಿ ಅಂತೇಳಿ ಅರ್ಜಿ ಕೊಡಿ. ಮಂಜುನಾಥ ಬಿನ್ ಚಿಕ್ಕಮುನಿಯಪ್ಪ ಕಾರವಾರಕ್ಕೆ ಹೋಗಿದ್ದಾನಂತ ಇವನು, ಕಾರವಾರ. ಹಾಂ, ಇವನು ರವಿಚಂದ್ರಗೆ ಏನಪ್ಪ, ಇವನು ರವಿಚಂದ್ರ ಏನು ಎಮ್ ಎಲ್ ಎ ಕ್ಯಾಂಡಿಡೇಟ ಇವನು? ಏನಪ್ಪ, ಯಾರಾದರೂ ಹೇಳ್ಬಿಟ್ರಪ್ಪ ಎಮ್ ಎಲ್ ಎ ಕ್ಯಾಂಡಿಡೇಟ್.
ಇಲ್ಲ ಸರ್,
ಯಾಕಪ್ಪ ಬರಲ್ಲ ಇವನು? ಇವನು ಮಾಡ್ಕೊಂಡಿರೋ ಕರ್ಮ ಕೇಸ್ಗಳು ಯಾಕೆ ಬರಲ್ಲ ಇವನು? ಹೇಳಿಲ್ವಾ ಇವನಿಗೆ? ಇವನಿಗೆ ಹೇಳಿಲ್ವಾ?
ನಾನು ವಿಚಾರ ಹೇಳಿಲ್ಲ ಸರ್.
ಹಾಂ, ಏನಂದ?
ಇಲ್ಲ, ಸಿಕ್ಕಿಲ್ಲ ಅವ್ರ ಮನೇಲಿ ಏನು.
ಹೋಗ್ತೀವಿ ತಗೋ, ನಾನೇ ಹೋಗ್ತೀನಿ ಅವ್ರ ಮನೆ ಹತ್ರ, ಹೊರಗಡೆ ಕರೆದು ಅವ್ರ ಕೇರಿ ಜನನೆಲ್ಲ ಕರೆದು. ಇಜಾಜ್ ಪಾಷ ನೀನು ನಡೀತಾ ಇದೆಯಲ್ಲಪ್ಪ ಇಮ್ರಾನ್, ಹಾಂ ನಿಂದು ನಡೀತಾ ಇದೆಯಲ್ಲ. ನೂರ್ ಪಾಷಾ ಅವನೇನಾ ನಿನ್ನ ಕೇಸು? ನಿನ್ನೆಲ್ಲ ಒಟ್ಟಿಗೆ ಹಾಕ್ರಿ ಇವನು ಇದೆಲ್ಲ ಒಟ್ಟಿಗೆ ಒಂದು ಕೇಸ್ನ ಒಂದು ಕೇಸ್ನವ್ರು ಒಟ್ಟಿಗೆ ಒಂದೇ ಕಡೆ ಇರಲಿ. ಹ್ಞೂ ಹೇಳಿ ಅನಿಲ್. ಹಾಂ ಹೇಳಿ ಅನಿಲ್. ಹಾಂ ನೂರ್ ಪಾಷಾ ಇನ್ಯಾರು ಇವನು? ನಿನ್ ಕೇಸ?
ಅಂದ್ರೆ ಈ ವಿಚಾರ ಅಲ್ಲ, ಈ ವಿಚಾರ ಅಲ್ಲ.
ಕ್ಲೋಸ್ ಮಾಡ್ಕಷ್ಟೇ. ಇವೆಲ್ಲ ಏನಾಗ್ತಾವೆ ಇವೆಲ್ಲ
ಅಷ್ಟು ಮಾಡ್ತೀವಿ ಬಿಡಿ. ಆಯ್ತು ಬಿಡಿ ಸರ್,
ಅರ್ಥ ಮಾಡ್ಕೋಬೇಕು ನಾವೇನು ಇದೆ ಇದಿಲ್ಲ. ನಾವು ನಿಜವಾಗಿ ಒಳ್ಳೆಯವರಾಗಿದ್ರೆ ರೌಡಿ ಶೀಟ್ ಕ್ಲೋಸ್ ಮಾಡೋಕ್ಕೂ ಸಿದ್ಧ.
ಆಯ್ತು ಬಿಡಿ ಸರ್, ಅದನ್ನೇ ಮಾತಾಡಿ ಇದು ಮಾಡ್ತೀವಿ.
ಮೌಲಾ ಬಿನ್ ಲೇಟ್ ಅಮಿತ್ ನೋಡೋಣ. ನಾನು ಅಷ್ಟೊತ್ತಿಗೆ ನಿಮ್ಮದು ರೌಡಿ ಶೀಟ್ ನಿಮ್ಮ ಬುಕ್ಗಳಿಗೆಲ್ಲ ಇವತ್ತು ಹಾಜರಾಗಿದೆ, ರೌಡಿ ಪೆರೇಡ್ಗೆ ಹಾಜರಾಗಿದ್ದಾರೆ. ಯಾರ್ಯಾರ್ದು ಏನೇನು ಕೇಸ್ ಇಲ್ಲ ನಾನು ಹೇಳಿದ್ನಲ್ಲ, ಅವೆಲ್ಲ ಎಂಟ್ರಿ ಮಾಡ್ತೀವಿ. ಈಗ ನಾನು ಯಾರ್ಯಾರಿಗೆ ಕ್ಲೋಸಿಂಗಿಗೆ ಅರ್ಜಿ ಕೊಡಿ ಅಂತ ಹೇಳಿದ್ನೋ ಅವರೆಲ್ಲ ರೈಟ್ರಿಗೆ ರೈಟ್ರಿಗೆ ಭೇಟಿಯಾಗಿ ರೈಟ್ರಿಗೆ ಭೇಟಿಯಾಗಿ ಅವು ಅರ್ಜಿಗೆ ಆ ಕ್ಲೋಸಿಂಗಿಗೆ ಇಲ್ಲಿ ಇಲ್ಲಿ ತಾಲೂಕು ಆಫೀಸ್ ಮುಂದೆ ಅರ್ಜಿ ಬರೀತಾರಲ್ಲ, ಅವ್ರ ಹತ್ರ ಒಂದು ಐವತ್ತು ನೂರು ರೂಪಾಯಿ ಕೊಟ್ಟರೆ ಅವ್ರು ಅರ್ಜಿ ಬರ್ಕೊಡ್ತಾರೆ. ಇಂಥ ಡೇಟ, ಇಂಥ ಕ್ರೈಮ್ ನಂಬರು ಕೇಸ್ ರಿಜಿಸ್ಟರ್ ಆಗಿ ನಮ್ಮಲ್ಲಿ ತನಿಖೆಯಲ್ಲಿ ನಮ್ಮದು ಖುಲಾಸೆ ಆಗಿ ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ಕೇಸು ನಮ್ಮ ಮೇಲೆ ಪ್ರಕರಣ ದಾಖಲಾಗಿಲ್ಲ. ನಾವು ಸನ್ನಡತೆಯಿಂದ ಇದ್ದೀವಿ. ಆದ್ದರಿಂದ ನಮ್ಮ ರೌಡಿ ಶೀಟ್ ನಮ್ಮ ಮೇಲೆ ದಾ ಓಪನ್ ಮಾಡಿರ್ತಕ್ಕಂಥ ರೌಡಿ ಹಾಳೆಯನ್ನು ಕ್ಲೋಸ್ ಮಾಡಬೇಕಾಗಿ ಕೋರುತ್ತೇವೆ ಅಂತೇಳಿ ಇನ್ಸ್ಪೆಕ್ಟ್ರಿಗೆ ಅಡ್ರೆಸ್ ಮಾಡಿಕೊಂಡು ಬರ್ಕೊಂಡು ಬಂದು ಆ ಅರ್ಜಿಗಳೆಲ್ಲ ನಮ್ಮ ರೈಟ್ರಿಗೆ ಕೊಡಿ. ಅರ್ಥ ಆಯ್ತಾ? ನೀವು ಡಿ ಎಸ್ ಪಿ ಬರೋ ಅಷ್ಟೊತ್ತಿಗೆ ಇನ್ನು ಉಳ್ದವ್ರು ಕೂತ್ಕೊಳ್ಳಿ ಅಲ್ಲಿ ನೆರಳಲ್ಲಿ. ಬರಪ್ಪ, ಇಲ್ಲಿ ಆಗಲೇ ನಿಲ್ಸಿದ್ದಲ್ಲ ಆತನ ಅವರು. ಅದು ನಿನ್ನೆ
ಸ್ವಲ್ಪ
ಎಪ್ಪತ್ತೈದರಲ್ಲಿ ಒಂದು ಮೂವತ್ತೈದು ಒಂದು ಮೂವತ್ತೊಂದು ಮೂವತ್ತು.
ಸರ್, ಒಂದು ಎರಡು ನಿಮಿಷ ಅವರಿಗೆ.
ಮಾತಾಡಿ ಸರ್, ಒಂದು ಎರಡು ನಿಮಿಷ ತಗೊಂಡು.
ಆಯ್ತಪ್ಪ ರಮೇಶ್, ಅಳಬ.
ಲಾಸ್ಟ್ ಟೈಮು ಹಿಂಗೆ ಏನೋ ಮಾಡಿ ಕಿರಿಯರ್ ಹಿಡಿದು ಮದುವೆ ಮಾಡಿರ್ತಾರೆ, ಆಯ್ತು ಒಳ್ಳೆಯವನಾಗ್ತಾನೆ ಅಂತೇಳಿ ಆ ಒಳ್ಳೆಯ ವಿಷಯಕ್ಕೋಸ್ಕರ ಬಂದಿರ್ತೀರಿ, ಮಾಡ್ತಾರೆ. ತಿರ್ಗಾ ಅದೇ ಚಳಿ ಅದೇ ಚಟ. ಮತ್ತೆ ನಿಮ್ದಾಯ್ತು, ನಿಮ್ ಕತೆ ಮುಗೀತು ಅನ್ಕೊಳ್ಳಿ, ನಾವು ಅವ್ರ ಕತೆ ಏನಾಗಬೇಕು, ಹುಡ್ಸಿದ ಮಕ್ಳ ಕತೆ ಏನಾಗಬೇಕು? ಅವೇನ್ ಪಾಪ ಮಾಡಿದ್ದಾವೆ ಹಾ? ಸ್ಕೂಲ್ಗಳಲ್ಲಿ ಸತ್ಯ ಬರೀ ಹೇಳ್ಕೊಂಡು ತಿರ್ಗಕ್ಕೆ ನಾಚಿಕೆ ಆಗ್ತಾವು ಹಿಂಗೆಲ್ಲ ಹಿಂಗೆ ಇಂತಿಂತ ಹೆಸರಲ್ಲಿ ಇದ್ದೀರಿ ಅಂದ್ರೆ. ಸ್ಕೂಲಲ್ಲಿ ಗಾಡಿ ಓಡಿಸ್ತಾ ಇದ್ದೀನಿ, ನಾನು ಯಾವುದು ಯಾವುದೇ ಆಕ್ಟಿವಿಟೀಸಲ್ಲಿ ಇಲ್ಲ, ಹಂಗೆ ಹಿಂಗೆ ಅಂದ್ಕೊಂಡು ಹಾಂ ನಾವು ಮಾತಾಡ್ಸೋ ಒಂದು ವಾರದಲ್ಲೇ ಹೊಡೆದಾಕ್ತದೆ. ಹಾಂ, ನಿಮ್ಮನ್ನ ಎಷ್ಟು ನಾವೇನೋ ಒಳ್ಳೆಯವ್ರಾಗ್ತಾರೆ ಒಳ್ಳೆಯವ್ರಾಗ್ತಾರೆ ಅಂತ ಆ ಥರ ವಿಚಾರ ಮಾಡ್ತೀವಿ, ಏನೋ ಮಾಡಬೇಕು ಅಷ್ಟೇ. ಮತ್ತೆ ತಿರ್ಗಾ ವಾ ಬಿಟ್ಟ ತಕ್ಷಣ ತಿರ್ಗೋಗಿ ಅದೇ ಚಾಲೆ ಅದೇ ಚಟ. ಹಾಂ, ಅದೇನು ಸುಖ ಸಿಗುತ್ತೋ ಗೊತ್ತಿಲ್ಲ, ಕೊನೆಯಲ್ಲಿ ಅಂತ್ಯ ಅಂತೂ ಸಾವೇನೆ. ಹಾಂ, ದುಡ್ಕೊಂಡು ತಿನ್ನೋ ದಾರಿ ಹುಡುಕ್ರಿ ಅಂದರೆ ಅದನ್ನ ಬಿಟ್ಟು ಬೇರೆ ಎಲ್ಲ ಕಡೆನೂ ಓಡಾ ಅಡ್ಡಾಡ್ತೀರಿ. ಈಗ ನಾವು ಅದಕ್ಕೆ ಹೊಸ ರೀತಿನೇ ಶುರು ಮಾಡ್ಕೊಂಡಿದ್ದೀವಿ. ನೀವು ನೆಟ್ಟು ನಡೀಲೇಬಾರ್ದು, ಆ ಥರ ಮಾಡ್ಬೇಕಂತ ವಿಚಾರ ಮಾಡಿದ್ವಿ. ಹಾಂ, ಬಿಡ್ರಿ, ನಿಮ್ಮ ನಂಬ್ಕೊಂಡು ಬೇರೆಯವ್ರು ಬದುಕ್ತಾ ಇದಾರೆ. ಎಲ್ಲ ಮದುವೆ ಆಗಿದ್ರೆ ಹೌದಲ್ಲ, ಮಕ್ಳಿದಾವಲ್ಲ, ಮತ್ತೆ ನಿಮ್ಮ ನಂಬ್ಕೊಂಡು ಬೇರೆಯವ್ರು ಬದುಕ್ತಾ ಇದಾರೆ ಇಲ್ಲ? ಹತ್ತು ನಿಮಿಷ ವಿಚಾರ ವಿಚಾರ ಮಾಡಿ. ನೀವು ಏನಾದ್ರು ಇಲ್ಲ ಅಂದ್ರೆ ಮುಂದಕ್ಕೆ ಏನಾಗುತ್ತೆ ಅಂತ, ಅವ್ರನ್ನ ಅವ್ರ ಪಾಡು ಯಾವ ಪಾಡಾಗುತ್ತೆ ಅಂತ. ಹಾ.